Hello my dear friends, welcome back to my channel. ಇನ್ನು ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಮಂಗಳವಾರ ಬೆಳಗ್ಗೆ 5 ಗಂಟೆಗೆ ಅಲಾರಾಮ್ ಇಟ್ಕೊಂಡಿದ್ದೆ, ಆದರೆ ಎದ್ದೊಳಕ್ಕಾಗಲಿಲ್ಲ. ಒಂದು 5:40ಕ್ಕೆ ಹಂಗೈತೆ. ನಾನು ಮಂತ್ರಾಲಯಕ್ಕೆ ಹೋಗಿದ್ರಿಂದ ಶುಕ್ರವಾರ, ಶನಿವಾರ ಮತ್ತು ಭಾನುವಾರ, ಸೋಮವಾರ ಇಷ್ಟು ದಿನವೂ ಮನೆ ಒರ್ಸೋಕ್ಕಾಗಿರಲಿಲ್ಲ. ಹಾಗಾಗಿ ಬೇಗನೆ ಎದ್ದು ಒರೆಸ್ಕೊಳ್ಳೋಣ. ಆಮೇಲೆ ಇವಾಗ ಸಮ್ಮರ್ ಆಗಿರೋದ್ರಿಂದ ಬೆಳಗ್ಗೆನೇ ಮನೆ ಒರೆಸಿದ್ರೆ ಒಂಥರ ಸೆಕೆ ಅನ್ನೋದು ಕಡಿಮೆ ಇರುತ್ತೆ. ಸೊ ತಣ್ಣಗೆ ಗಾಳಿ ಬರ್ತಾ ಇರುತ್ತಲ್ವ ಬೆಳಗ್ಗೆನೇ, ಹಾಗಾಗಿ ಬೆಳಗ್ಗೆ ಹೊತ್ತು ಮನೆ ಒರೆಸ್ಕೊಂಡ್ರೆ ಬೇಗನೆ ಆಗೋಗ್ಬಿಡುತ್ತೆ. ಅದೇ ಮಧ್ಯಾಹ್ನ ಟೈಮು ನಾವು ಮಾಡ್ಕೊಳಕ್ಕೆ ಹೋಯ್ತು ಅಂತಂದರೆ ಸೆಕೆಗೇ ಸಾಕಪ್ಪ, ಕೆಲಸ ಮಾಡೋಕ್ಕೇ ತುಂಬ ಬಾಡಿ ಸ್ಟ್ರೈನ್ ಆಗ್ತಾ ಇರುತ್ತೆ, ಡಿಹೈಡ್ರೇಷನ್ ಆಗಿಬಿಟ್ಟು. ಹಾಗಾಗಿ ಬೆಳಗ್ಗೆ ಆದಷ್ಟು ಬೆಳಗ್ಗೆನೇ ಒಂದು 5 ಗಂಟೆಯಿಂದ 6 ಗಂಟೆ, 6ರಿಂದ 7 ಗಂಟೆವರೆಗೂ ನಾನು ಮನೆ ಒರೆಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾಯಿರ್ತೀನಿ. ಮಂತ್ರಾಲಯದು ರೂಮ್ದು ನಂಬರ್ ಕೇಳ್ತಾಯಿದ್ರಿ, ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಇನ್ನು ನಮ್ಮ ಸಬ್ಸ್ಕ್ರೈಬರ್ ಶಶಿ ಅವ್ರ ಮಗಂದು ಮಾರ್ಚ್ 10ನೇ ತಾರೀಕು ಬರ್ತ್ಡೇ ಇದೆ, ವಿಶ್ ಮಾಡಿ ಸಿಸ್ ಅಂತೇಳಿ ಮಿನಿ ವ್ಲಾಗಲ್ಲಿ ಕಮೆಂಟ್ ಮಾಡಿದ್ರಿ. ಸೊ ನಾನು ಯಾವುದೋ ಟೆನ್ಷನಿಂದ ಎರಡು ವ್ಲಾಗಲ್ಲೂ ಮಿಸ್ ಆಯಿತು. ಮೊನ್ನೆ ಮಂತ್ರಾಲಯಕ್ಕೆ ಹೋಗಿದ್ದು ವೀಡಿಯೋದಲ್ಲೂ ಕೂಡ ಹೇಳೋಣ ಅಂತ, ವಿಶ್ ಮಾಡೋಣ ಅಂತ ಅಂದ್ಕೊಂಡು, ಸೊ ಮುಂದೆ ಕ್ಲಿಪ್ಪಿಂಗ್ಸಲ್ಲಿ ವಿಶ್ ಮಾಡೋಣ ಅಂತ ಅಂದ್ಕೊಂಡು ಟೈಮ್ ಸಾಕಾಗದೆ ಮರ್ತೋಗ್ಬಿಡ್ತು. ಸಾರಿ ಶಶಿ. ಸೊ ಇವಾಗ ನಾನು ಬಿಲೇಟೆಡ್ ವಿಶಸ್ನ ತಿಳಿಸ್ತಾ ಇದ್ದೀನಿ. ಬಿಲೇಟೆಡ್ ಹ್ಯಾಪಿ ಬರ್ಡೇ ಪೃಥ್ವಿರಾಜ್ ಚಾವನ್, ನಿಂಗೆ ಆ ದೇವರು ನಿಮಗೆ ಆಯುಷು, ಆರೋಗ್ಯ, ಐಶ್ವರ್ಯ, ವಿದ್ಯೆ, ಬುದ್ಧಿ ಪ್ರಾಪ್ತಿ ಮಾಡಲಿ ಅಂತ ನಾನು ಕೂಡ ಭಗವಂತನಲ್ಲಿ ಕೇಳ್ಕೊತೀನಿ. ಹಾಗೆ ಅಪ್ಪ ಅಮ್ಮನಿಗೆ ಒಳ್ಳೆ ಮಗನಾಗಿ ಚೆನ್ನಾಗಿ ಓದಿ ಒಳ್ಳೆ ಕೆಲಸ ತಗೊಳ್ತೀಯ ಅಲ್ವಾ? ಈಗ ಬ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ನಾನು ಫಸ್ಟು ಮನೆ ಕೆಳಗಡೆ ಒರೆಸ್ಕೊತಾ ಇದ್ದೀನಿ, ಆಮೇಲೆ ಮೇಲ್ಗಡೆ ಹೋಗಿ ಒರೆಸ್ಕೊತೀನಿ. ಸೊ ಫಸ್ಟು ಹೊಸ್ಲನ್ನ ಕ್ಲೀನ್ ಮಾಡ್ಕೊಂಬಿಟ್ರೆ ಆಮೇಲೆ ಮೇಲ್ಗಡೆದು ಎಷ್ಟೊತ್ತಾದರೂ ನಾವು ಮಾಡ್ಕೊಬೋದಂತ. ನಾನು ಮೇಲ್ಗಡೆದೆಲ್ಲ ಮಾಡಿಕೊಂಡ್ರೆ ಮತ್ತು ಕೆಳಗಡೆ ಟಿಫನ್ನು ಇದೆಲ್ಲ ಮಾಡಬೇಕಾಗುತ್ತೆ, ಮತ್ತು ಹೊಸ್ಲನ್ನ ಕ್ಲೀನ್ ಮಾಡೋದು ಲೇಟ್ ಆಗಿಬಿಡುತ್ತಲ್ವ. ಹಾಗಾಗಿ ಫಸ್ಟು ಕೆಳಗಡೆ ಕ್ಲೀನ್ ಮಾಡ್ಕೊಂಡು ಆಮೇಲೆ ಮೇಲಕ್ಕೆ ಟಿಫನ್ ಬೇಕಾದ್ರೂ ಮಾಡಿ ನಿಧಾನಕ್ಕೆ ಹೋಗಿ ಒರೆಸ್ಕೊಬೋದು ಅಂತ ಅಂದ್ಬಿಟ್ಟು ಸೊ ಮನೇನ ಇವಾಗ ಕೆಳಗಡೆ ಒರೆಸ್ಕೊತಾ ಇದ್ದೀನಿ.
ಆದಷ್ಟು ಬೆಳಗ್ಗೆ ಒಂದು 5 ಗಂಟೆ, 5:30, 6 ಗಂಟೆಗೆ ಎದ್ದು ಮನೆ ಕೆಲಸಗಳ ಎಲ್ಲ ಮುಗಿಯೋ ತನಕ ನಾವು ಮಾಡ್ಕೊಂಬಿಟ್ರೆ ಇಡೀ ದಿನ ಒಂಥರ ಒಳ್ಳೆ ಟೈಮ್ ಸಿಗುತ್ತೆ. ಅದೇ ನಾವು ಲೇಟ್ ಮಾಡ್ಕೊಂಡು ಲೇಟ್ ಮಾಡ್ಕೊಂಡು ಕೆಲಸಗಳು ಮಾಡ್ತಾಯಿದ್ರೆ ಇಡೀ ದಿನ ಮಾಡಿದ್ವೇನೋ ಅಂತ ಅನಿಸುತ್ತೆ. ಹಾಗಾಗಿ ಆದಷ್ಟು ಯಾವ್ಯಾವ ಕೆಲಸನ ಯಾವ್ಯಾವ ಟೈಮು ಮಾಡಬೇಕೋ ಆ ಟೈಮ್, ಅದರಲ್ಲೂ ಸ್ವಲ್ಪ ಮನೆ ಕೆಲಸಗಳು ಬೇಗ ಆಗಬೇಕು ಅಂತಂದರೆ ಬೆಳಗ್ಗೆ ಒಂದು 5ರಿಂದ 5:30, 6 ಗಂಟೆ, 6 ಗಂಟೆಗೆ ಶುರು ಮಾಡಿಕೊಂಡು ಒಂದು 9:30, 10 ಗಂಟೆಗೆ ಮನೆ ಕೆಲಸಗಳೆಲ್ಲ ಮುಗಿಸ್ಬಿಟ್ಟು ಅಡುಗೆನೂ ಮುಗಿಸ್ಬಿಟ್ರೆ ಒಂಥರ ಎಷ್ಟು ಟೈಮು ಸಿಗುತ್ತೆ ಅಲ್ವಾ? ಫುಲ್ ಡೇ ಏನೂ ಕೆಲಸ ಇಲ್ಲ, ಏನೋ ಒಂಥರ ಮನಸ್ಸಿಗೆ ಖುಷಿ ಅನ್ನಿಸ್ತಾ ಇರುತ್ತೆ ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸ್ಬಿಟ್ರೆ. ಆದರೆ ಆವಾಗ ಒಂದು ಸ್ವಲ್ಪ ಇವಾಗ ಒಂದು ಸ್ವಲ್ಪ ಮನೆ ಕೆಲಸ ಅಂದರೆ ಡೈಲಿ ರುಟೀನ್ಸು, ಮನೆ ಒರೆಸ್ಕೊ, ಪಾತ್ರೆ ತೊಳಿ, ಮತ್ತು ಟಿಫನ್ನು, ಅಡುಗೆ, ಪೂಜೆ, ಈ ಥರ ಆವಾಗ ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋದು, ಇವಾಗ ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋದು ಮಾಡೋದು, ಈ ಥರ ಆಗ್ತಾಯಿದ್ರೆ ಇಡೀ ದಿನ ಮಾಡಿದ್ವಿ ಅಂತ ಅನಿಸುತ್ತೆ. ಅದೇ ಬೆಳಗ್ಗೆ ಪಟಾಪಟ್ ಅಂತ ಫ್ರೆಶ್ ಮೂಡಲ್ಲಿ ಇರ್ತೀವಲ್ವ, ಪಟಾಪಟ್ ಅಂತ ಫಸ್ಟ್ ಕಸ ಗುಡಿಸಿ ಮನೆ ಒರೆಸ್ಬಿಟ್ಟು ಆಮೇಲೆ ಅಡುಗೆ ಮಾಡಿಬಿಟ್ಟು ಟಿಫನು ಮಾಡಿಕೊಂಡು ದೇವ್ರ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿಬಿಟ್ರೆ ಸಂಜೆ ತನಕ ಆರಾಮಾಗಿರ್ಬೋದು. ಇನ್ಯಾವುದಾದ್ರೂ ಒಂಚೂರು ಕ್ಲೀನಿಂಗು ಆ ಥರ ಇತ್ತು ಅಂದರೆ ಮಾಡ್ಕೋಬೋದು, ಟೈಮ್ ಸಿಗುತ್ತೆ. ಸೊ ಅದೇ ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಲೋಟ ಕಾಫಿ ಕುಡ್ಕೊತ ಮೊಬೈಲ್ ನೋಡ್ಕೊತ ಕೂತ್ಕೊಂಡು ಈಗ ಎದ್ದೇಳೋಣ ಇರು, ಇನ್ನೊಂದು 5 ನಿಮಿಷ ಇರು, 10 ನಿಮಿಷ ಇರು ಅಂತ ಅಂದ್ಬಿಟ್ಟು ನಾವು ನೋಡ್ತಾನೇ ಇರ್ತೀವಿ. ಆ ಟೈಮ್ ನೋಡಿದ್ರೆ ಹೋಗ್ತಾನೇ ಇರುತ್ತೆ. ಸೊ ಹಾಗಾಗಿ ಇಡೀ ದಿನ ಮನೆ ಕೆಲಸಗಳು ಮಾಡಿದ್ವಿ ಅಂತ ಅನಿಸುತ್ತೆ. ಮಂಗಳವಾರ ಆಗಿರೋದ್ರಿಂದ ಇವಾಗ ನಾನು ಅರಿಶಿನ ಹಚ್ಬಿಟ್ಟು ಹೊಸ್ಲಿಗೆ ರಂಗೋಲಿನ ಹಾಕ್ಕೊತಾ ಇದ್ದೀನಿ. ಇನ್ನೂ ನಾನು ಮೇಲ್ಗಡೆ ಹೋಗಿ ಟಿಫನ್ ಎಲ್ಲ ಮಾಡಿ ಮೇಲ್ಗಡೆ ಹೋಗಿ ಮನೆ ಒರೆಸ್ಕೊಂಡು ಬರೋಷ್ಟೊತ್ತಿಗೆ ಮತ್ತು ಸ್ನಾನ ಪೂಜೆ ಅನ್ನೋಷ್ಟೊತ್ತಿಗೆ ಇವತ್ತು ಅದೇ 11, 11:30ನೇ ಆಗೋಗ್ಬಿಡುತ್ತೆ ನಾವು ಪೂಜೆ ಮಾಡೋಕ್ಕೆ. ಹಾಗಾಗಿ ರಂಗೋಲಿ ಹೊಸ್ಲನ್ನ ಕ್ಲೀನ್ ಮಾಡಿಬಿಡೋಣ ಬಿಡು ಅಂತ ಅಂದ್ಬಿಟ್ಟು ನಾನು ಬೆಳಗ್ಗೆನೇ ಎಲ್ಲ ಕೈಕಾಲು ಮುಖ ತೊಳ್ಕೊಂಡಿದ್ನಲ್ವ, ಹಾಗಾಗಿ ಇವಾಗ ಹೊಸ್ಲಿಗೆ ಅರಿಶಿನ ಹಚ್ಬಿಟ್ಟು ಅರಿಶಿನ ಕುಂಕುಮ ಕೂಡ ಇಟ್ಬಿಟ್ಟು ಹೊಸ್ಲಿಗೆ ಈಗ ರಂಗೋಲಿ ಕೂಡ ಈ ರೀತಿಯಾಗಿ ಹಾಕ್ಕೊತಾ ಇದ್ದೀನಿ. ಇವಾಗ ಮನೆ ಒರೆಸಿದ್ದೆಲ್ಲ ಆಯಿತು. ಹೊಸ್ಲು ಕೂಡ ನಾನು ರಂಗೋಲಿ ಎಲ್ಲ ಹಾಕಿ ಅದಾದಮೇಲೆ ಕೆಳಗಡೆ ಗೇಟ್ ಹತ್ರ ಕೂಡ ಹೋಗಿ ಕಸ ಗುಡಿಸಿ ರಂಗೋಲಿ ಎಲ್ಲ ಹಾಕಿ ಅದಾದಮೇಲೆ ಬಂದು ಟಿಫನ್ಗೆ ಅಂತೇಳಿ ಪೂರಿ ಮಾಡ್ತಾಯಿದ್ದೀನಿ. ಚನ್ನ ಮಸಾಲ ಹಾಗೆ ಪೂರಿ ಮಾಡ್ತಾಯಿದ್ದೀನಿ. ತುಂಬ ದಿನ ಆಗೋಗಿತ್ತು ಚನ್ನ ಮಸಾಲ ಮಾಡಿ. ಹಿಂದಿನ ದಿನ ಯಾರನ್ನೋ ನೋಡಿಬಿಟ್ಟು ನನ್ನ ತಮ್ಮನ ಥರನೇ ಇದ್ದ, ಯಾರನ್ನೋ ನೋಡಿಬಿಟ್ಟು ನನ್ನ ತಮ್ಮ ನೆನಪಾದ. ನನ್ನ ತಮ್ಮನಿಗೆ ಚನ್ನ ಮಸಾಲ ಅಂತಂದರೆ ತುಂಬಾ ಇಷ್ಟ. ಹಾಗಾಗಿ ಆ ನೆನಪಲ್ಲಿ ನಾನು ಚನ್ನ ಮಸಾಲ ಮಾಡೋಣ ಅಂತ ಅಂದ್ಬಿಟ್ಟು ಪೂರಿ ಮಾಡಿ ಚನ್ನ ಮಸಾಲ ಮಾಡಿದೆ.
ಮಂತ್ರಾಲಯಕ್ಕೆ ಹೋಗಿದ್ದ ಬಸ್ಸು ಪ್ರೈಸ್ ಎಷ್ಟು ಅಂತ ಕೇಳ್ತಾಯಿದ್ರಿ, ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಇನ್ನು ರಾಘವೇಂದ್ರ ಸ್ವಾಮಿ ನಮ್ಮ ಸಮಸ್ಯೆಗೆ ಆದಷ್ಟು ಬೇಗ ಪರಿಹಾರ ಮಾಡಬೇಕು ಅಂತಂದರೆ ನಾನೇನು ಮಾಡಿದೆ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ನಾನು ಒಂದಿನ ಈ ರೀತಿ ಸಮಸ್ಯೆ ಇದೆ ಅಲ್ವಾ, ಹಾಗಾಗಿ ಫಸ್ಟು ವಿಘ್ನ ವಿನಾಶಕ ಗಣಪನಿಗೆ ನಮಸ್ಕಾರ ಮಾಡಿಕೊಂಡು ಯಾವುದೇ ವಿಘ್ನಗಳು ನಮ್ಮ ಸಮಸ್ಯೆಗೆ ಯಾವುದೇ ರೀತಿ ವಿಘ್ನಗಳು ಬರದೇ ಇರೋ ರೀತಿ ಆದಷ್ಟು ಬೇಗ ನಮ್ಮ ಸಮಸ್ಯೆಗಳು ಬಗೆಹರಿಸ್ಕೊಡಿ ಗಣಪ ಅಂತೇಳಿ ಅವರು ಆಶೀರ್ವಾದ ತಗೊಂಡು ಅದಾದಮೇಲೆ ಮನೆ ದೇವ್ರಿಗೆ ನಾನು ಹರಕೆನ ಕಟ್ಕೊಂಡೆ. ಸೊ ನಮಗೆ ಈ ರೀತಿಯಾಗಿ ಸಮಸ್ಯೆ ಆಗಿದೆ ದೇವರೇ, ಆದಷ್ಟು ಬೇಗ ನಾವು ಬಂದು ನಿಮ್ಮ ದರ್ಶನ ಮಾಡಿಕೊಂಡು ಹಾಗೆ ಒಂದು ಏನು ಕಾಣಿಕೆ ಕೊಡಬೇಕು, ನಾವು ಪ್ರತಿ ವರ್ಷ ಏನು ಕಾಣಿಕೆ ಕೊಡ್ತೀವಿ ಆ ಕಾಣಿಕೆ ಹಾಕಿ, ಹಾಗೆ ಮನೆಯಲ್ಲೂ ನಾವು ಒಂದಷ್ಟು ಕಾಯಿನ್ಸ್ ಎಲ್ಲ ಎತ್ತಿಟ್ಟಿರ್ತೀವಿ ತಗೊಂಡೋಗೋಕ್ಕೆ ಅಂತ ಅಂದ್ಬಿಟ್ಟು ಮನೆ ದೇವ್ರಿಗೆ, ಅದನ್ನೂ ಕೂಡ ನಾವು ಬಂದು ನಿಮ್ಮ ದರ್ಶನ ಮಾಡ್ಕೊಂಡು ಬರ್ತೀವಿ, ನಮ್ಮ ಸಮಸ್ಯೆನ ಆದಷ್ಟು ಬೇಗ ಪರಿಹಾರ ಮಾಡಿಕೊಡಿ ಅಂತ ಅಂದ್ಬಿಟ್ಟು ಮನೆ ದೇವರಿಗೆ ಹರಕೆ ಕಟ್ಕೊಳ್ಳುವಾಗ ನಾವು ನಮ್ಮ ಹಿರಿಯರನ್ನು ಕೂಡ ನೆನೆಸ್ಕೊಬೇಕು. ಅವ್ರನ್ನ ನೆನೆಸ್ಕೊಂಡು ಆದಷ್ಟು ಬೇಗ ನಮ್ಮ ಸಮಸ್ಯೆನ ಬಗೆಹರಿಸ್ಕೊಡಿ ಅಂತ ಅಂದ್ಬಿಟ್ಟು ಮನೆ ದೇವರಿಗೆ ನಾನು ಒಂದು ಅರ್ಶಿಣದ ಬಟ್ಟೆಯಲ್ಲಿ 11 ರೂಪಾಯಿ ಕಾಯಿನ್ಸ್ ಹಾಕ್ಬಿಟ್ಟು ಒಂದು 5 ಥರ ಕಾಳನ್ನು ಹಾಕ್ಬಿಟ್ಟು ಅರಿಶಿನ ಕುಂಕುಮ ಹಾಕಿ ಕಟ್ಟಿಟ್ಟೆ. ಆಮೇಲೆ ನನ್ನ ಇಷ್ಟ ದೇವ್ರಿಗೂ ನಾನು ಹರಕೆ ಕಟ್ಕೋಬೇಕು, ನಿಮ್ಮ ಆಶೀರ್ವಾದ ಇರಲಿ ಅಂತ ಅಂದ್ಬಿಟ್ಟು ನಮ್ಮ ಮನೆ ದೇವ್ರ ಹತ್ರ ಬೇಡಿಕೊಂಡು ಅದಾದಮೇಲೆ ತಿರುಪತಿಗೆ ನಾವು ನಮ್ಮ ಮನೆ ದೇವರು ತಿರುಪತಿ ವೆಂಕಟೇಶ್ವರ ಸ್ವಾಮಿ ಅಲ್ವಾ, ಸೊ ಹೋಗ್ಬಿಟ್ಟು ಅವ್ರ ದರ್ಶನ ಮಾಡಿಕೊಂಡು ಕಾಣಿಕೆ ಏನಿದೆ ಅದನ್ನು ಮನೇಲಿ ತೆಗೆದಿಟ್ಟಿರೋದು, ಹಾಗೆ ಅಲ್ಲಿ ನಾವು ಉಂಡಿಗೆ ಹಾಕುವಂಥ ಕಾಣಿಕೆ ಆಗಿರ್ಬೋದು ಅದನ್ನೆಲ್ಲ ಹಾಕ್ಬಿಟ್ಟು ನಾವು ಹಂಗೆ ತಿರುಪತಿ ಬೆಟ್ಟ ಇಳಿಯುವಾಗ ನನ್ನ ಮನಸ್ಸಲ್ಲಿ ಅನ್ನಿಸ್ತಾ ಇತ್ತು, ರಾಯರೇ ನಾನಿನ್ನು ನಿಮಗೆ ಹರಕೆ ಕಟ್ಕೋಬೇಕು, ಇನ್ನು ಮನೆ ದೇವ್ರ ದರ್ಶನ ಮಾಡಿದ್ದೀನಲ್ಲ ಆದಷ್ಟು ಬೇಗ ನೀವು ಅನುಗ್ರಹ ಮಾಡ್ತೀರಾ ಅಂತ ಅಂದ್ಬಿಟ್ಟು ನಾನು ನನ್ನ ಮನಸ್ಸಲ್ಲೂ ಅಂದ್ಕೊತಿದ್ದೆ. ಹಾಗೆ ನಮ್ಮ ಯಜಮಾನ್ರ ಹತ್ರ ಕೂಡ ನಾನು ಶೇರ್ ಮಾಡ್ಕೊತಿದ್ದೆ. ಆದಷ್ಟು ಬೇಗ ನನಗೆ ಈ ಸಮಸ್ಯೆಯಿಂದ ಹೊರಗಡೆ ತಂದೇ ತರ್ತೀರಾ ಅಂತ ನಾನು ನಂಬಿಕೆ ಇಟ್ಟು ನಾವು ಪೂಜೆ ಮಾಡಿದ್ರೆ ಎಂಥ ಸಮಸ್ಯೆ ಇದ್ದರೂ ಕೂಡ ರಾಯರು ಮಹಿಮೆ ಮಾಡೇ ಮಾಡ್ತಾರೆ, ಪವಾಡ ಮಾಡೇ ಮಾಡ್ತಾರೆ. ರಾಯರ ಮಹಿಮೆ ಅಪಾರವಾದದ್ದಂತ ಹೇಳ್ಬೋದು. ಸೊ ಆಮೇಲೆ ನಾವು ತಿರುಪತಿಗೆ ಹೋಗಿ ಬಂದ್ವಿ. ಆಲ್ಮೋಸ್ಟು ಹೋಗಿ ಬಂದು ಒಂದು ವಾರ ಹೋದೆ, ತುಳಸಿ ತಗೊತಾ ಇದ್ದೆ, ಒಂದು ಅರ್ಧ ಮಾರಷ್ಟು ಒಂದು ಮಾರಷ್ಟು ತುಳಸಿ ತಗೊತಾ ಇದ್ದೆ. ರಾಯರ ಮಠದಲ್ಲಿ ಹೋಗ್ಬಿಟ್ಟು ರಾಯರ ಮುಂದೆ ಎಡಭಾಗಕ್ಕೆ ನಿಂತ್ಕೊಂಡು, ರಾಯರೇ ನಿಮಗೆ ಗೊತ್ತಿದೆ ನಮ್ಮ ಸಮಸ್ಯೆ ಏನು ಅಂತ ಅಂದ್ಬಿಟ್ಟು, ನೀವೇ ಆಶೀರ್ವಾದ ಮಾಡಿರೋ ನನ್ನ ಮಕ್ಕಳು, ಹಾಗೇ ನಿಮ್ಮ ಸೇವೆ ಮಾಡಿರೋ ನನ್ನ ಯಜಮಾನ್ರು, ನನ್ನನ್ನು ಮದುವೆ ಮಾಡ್ಕೊಳ್ಳೋದಕ್ಕೂ ಮುಂಚೆನೇ ನಮ್ಮ ಯಜಮಾನ್ರು ರಾಯರ ಸೇವೆ ಮಾಡ್ತಾಯಿದ್ರು. ಯಾವುದಕ್ಕೆ ಅಂತಂದರೆ ಯಾವುದೇ ಒಂದು ಒಳ್ಳೆ ಕೆಲಸಕ್ಕಾಗಿರ್ಬೋದು, ಇಲ್ಲ ನನಗೆ ಮದುವೆ ಆಗಬೇಕು ಅಂತ ಆಗಿರ್ಬೋದು, ಮತ್ತು ಇಂಥ ಗಂಡು ಮಗು ಬೇಕು ಹೆಣ್ಮಗು ಬೇಕು ಅಂತ ಯಾವುದನ್ನು ಅವರು ರಾಘವೇಂದ್ರ ಸ್ವಾಮಿ ಹತ್ರ ಇಟ್ಟಿಲ್ಲ. ಬರೀ ಏನೋ ಅವ್ರ ಮೇಲಿನ ಏನೋ ಅವ್ರ ಪ್ರೀತಿ ಅಂತ ಹೇಳ್ಬೋದು. ಅವ್ರ ಸೇವೆ ಮಾಡಬೇಕು, ರಾಯರ ಸೇವೆ ಮಾಡಬೇಕು ಅಂಥೇಳಿ ಅವರು ಗುರುವಾರ ಗುರುವಾರ ಬೆಳಗ್ಗೆಯಿಂದ ಸಂಜೆ ತನಕನೂ ಅವರು ಉಪವಾಸ ಮಾಡಿ ರಾಯರ ಸೇವೆ ಮಾಡ್ತಾಯಿದ್ರು. ಸೊ ನಿಮ್ಮ ಭಕ್ತನ ಹೆಂಡ್ತಿಯಾಗಿ ನಾನು ಕೂಡ ನಿಮ್ಮ ಭಕ್ತೆ, ನನ್ನ ಮಕ್ಕಳು ಕೂಡ ನಿಮ್ಮ ಆಶೀರ್ವಾದ ಅಲ್ವಾ. ಸೊ ನಮ್ಮ ಕಷ್ಟ ನಿಮಗೆ ಗೊತ್ತಿದೆ, ನಾನೇನು ಹೇಳ್ಕೊಳ್ಳೋದೇ ಬೇಕಾಗಿಲ್ಲ. ಆದರೆ ನಮ್ಮ ಸಮಸ್ಯೆನೇ ಹೇಳ್ಕೊಳ್ಳೋಕ್ಕೆ ಯಜಮಾನ್ರ ಅಪ್ಪ ಅಮ್ಮ ಇಲ್ಲ, ನಮಗಿನ್ಯಾರಿದ್ದಾರೆ ನಿಮ್ಮನ್ನು ಬಿಟ್ಟರೆ, ನೀವೇ ಅಲ್ವಾ ನಮಗೆ ಎಲ್ಲ, ನಿಮ್ಮನ್ನು ಬಿಟ್ಟರೆ ನಮ್ಗೆ ಯಾರೂ ಇಲ್ಲ ಅಂತ ಅಂದ್ಬಿಟ್ಟು ರಾಯರ ಹತ್ರ ಹೇಳ್ಕೊಂಡು, ಹಾಗೇ ಅಲ್ಲೆಲ್ಲೂ ಕುತ್ಕೊಳ್ಳೋಕ್ಕೆ ಜಾಗನೇ ಇರಲಿಲ್ಲ ಮಠದಲ್ಲಿ. ಸರಿ, ಅಲ್ಲಿ ಸತ್ಯನಾರಾಯಣ ಪೂಜೆ ಮಾಡೋದಕ್ಕೆ ಅಂತೇಳಿ ಸ್ಟೆಪ್ಸ್ ಇತ್ತು, ಅದ್ರ ಮೇಲೆ ಹೋಗಿ ಕುತ್ಕೊಂಡೆ. ಕುತ್ಕೊಂಡು ಅಲ್ಲಿ ಯಾರೂ ಇಲ್ಲ ಅಂಥೇಳಿ ಹಂಗೆ ಒಂದು ಸ್ವಲ್ಪ ಒಂದೆರಡು ಕಣ್ಣೀರು ಹಾಕೊಂಡು ಕೂತಿದ್ದೆ. ಅಷ್ಟೊತ್ತಿಗೆ ಯಾರೋ ನೀನು ಅಳಬೇಡಮ್ಮ ಅಂತ ಅಂದ್ಬಿಟ್ಟು ಒಂದು ಇಬ್ಬರು ಮೂರು ಜನ ಕಳಿಸ್ಬಿಟ್ಟಿದ್ದಾರೆ ರಾಯರು. ಒಂದು ಇಬ್ಬರು ಮೂರು ಜನ ಗಂಡು ಮಕ್ಕಳು ಬಂದರು ಕುತ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ಸ್ಟೆಪ್ಸ್ ಮೇಲೆ. ನಾನು ಕೂತಿದ್ನಲ್ಲ, ನನ್ನ ಹಿಂದೆನೇ ಕೂತ್ಕೊಂಡ್ರು. ನಾನೇನೋ ಅಲ್ಲಿ ಮೇಲ್ಗಡೆ ಸತ್ಯನಾರಾಯಣ ಪೂಜೆ ಮಾಡ್ತಾರಲ್ವ ಅಲ್ಲಿಗೆ ಹೋಗ್ತಾರಂತ ಅಂದ್ಕೊಂಡ್ರೆ ಅವರು ನನ್ನ ಹಿಂದೆನೇ ಕೂತ್ಕೊಂಡ್ರು. ಸರಿ ಅಂತ ಅಂದ್ಬಿಟ್ಟು ನಾನು ಇನ್ನು ಮನೆಗೆ ಬಂದುಬಿಟ್ಟೆ ಅವತ್ತು ಗುರುವಾರ. ಆಮೇಲೆ ಇನ್ನು ಶುಕ್ರವಾರ ಮತ್ತು ಶನಿವಾರದ ದಿನ ಮನೆ ದೇವರಿಗೆ ಪೂಜೆ ಮಾಡ್ತಿರ್ತೀನಿ. ಅವರು ನಮ್ಗೆ ಯಾವಾಗ ಸಮಸ್ಯೆ ಆಯಿತೋ ಅವತ್ತಿಂದನೂ ನಮ್ಮ ಮನೆ ದೇವ್ರಿಗೆ ನಾನು ರೋಸಾ ಹೂವು ಎಲ್ಲ ಇಡ್ತಿರ್ತೀನಲ್ಲ, ಯಾವ ಹೂವನಾದರೂ ಸರಿ ನಾನು ಪೂಜೆ ಮಾಡಬೇಕು ಇಟ್ಟಿದ್ದೀನಿ ಅಂದರೆ ಸಾಕು, ಅದೆಷ್ಟು ಎರಡು ಮೂರು ಸಲ ಹೂವು ಪ್ರತಿ ಸಲ ನಾನು ಪೂಜೆ ಮಾಡಿದಾಗಲೂ ಬಲಗಡೆಯಿಂದ ಹೂವು ಬೀಳ್ತಾನೆ ಇತ್ತು. ನಾನು ಹೇಳ್ತಾಯಿದ್ದೆ ನಮ್ಮ ಯಜಮಾನ್ರಿಗೆ, ಯಾವಾಗ ನೋಡಿದ್ರೂ ಬಲಗಡೆ ಹೂವು ಕೊಡ್ತಾಯಿರ್ತಾರೆ ಇವರು, ನಮ್ಮ ಸಮಸ್ಯೆ ನೋಡಿದ್ರೆ ಏನೂ ಇದೇ ಆಗ್ತಾಯಿಲ್ಲ ಅಂತಂದರೆ ಅದು ಏನಕ್ಕೆ ಕೊಡ್ತಾರೋ ಏನೋ ಅಂತ ಹೇಳ್ಬಿಟ್ಟು ನಮ್ಮ ಯಜಮಾನ್ರು ಹೇಳ್ತಾಯಿದ್ರು. ಆಮೇಲೆ ಅವತ್ತೂ ಹಾಗೆ ಶನಿವಾರ ಹೂವು ಬೀಳ್ತಾಯಿತ್ತು. ಇನ್ನು ಭಾನುವಾರ ಮತ್ತು ಸೋಮವಾರ ಇವರು ರೆಡಿ ಆಗಿಬಿಟ್ಟು ಹಿಂಗೆ ನಮ್ಮ ಮನೆ ದೇವ್ರ ಹೆಸರೇ ಅವ್ರದ್ದು. ಸೊ ಅವ್ರು ಈ ಥರ ಕರೀತಾ ಇದ್ದಾರೆ, ಹೋಗಿ ಬರ್ತೀನಿ ಅಂತ ಹೇಳಿದ್ರು. ಅವ್ರು ಯಾರೂ ಅಲ್ಲ, ಬೇರೆ ಯಾರೂ ಅಲ್ಲ, ಅವರು ನಮ್ಮ ಮನೆ ದೇವ್ರ ಹೆಸ್ರೇ ಅವ್ರದ್ದು. ಅವ್ರು ಯಾರು ಅಂತಂದರೆ ನಮ್ಮ ಯಜಮಾನ್ರ ಏನು ಅಗ್ರಿಕಲ್ಚರ್ ಮಾಡ್ತಾಯಿದ್ರಲ್ವ, ಸೊ ಅವ್ರ ಕ್ಲಾಸ್ಮೇಟು ಕರೆದಿದ್ದು. ಸೊ ಆ ಸಮಸ್ಯೆ ನಮ್ಮ ಮನೆ ದೇವ್ರ ಹೆಸ್ರು ಅವರಿಂದನೇ ಪರಿಹಾರ ಆಗಿದ್ದು. ಸೊ ನೋಡಿ, ಗುರುವಾರ ದಿನ ಅಷ್ಟು ತುಂಬ ಹತ್ಕೊಂಡ್ಬಿಟ್ಟಿದೆ ನಾನಂತ ಹೊತ್ತು ಆ ರಾಯರ ಹತ್ರ. ರಾಯರು ಕರ್ಕೊಂಡು ಹೋಗ್ಬಿಟ್ಟು ಸೀದಾ ನಮ್ಮ ಮನೆ ದೇವ್ರವ್ರ ಹೆಸ್ರ ಹತ್ರನೇ ಕರ್ಕೊಂಡೋಗಿ ಈ ಸಮಸ್ಯೆಗೆ ಪರಿಹಾರ ಮಾಡಿಕೊಟ್ಟಿದ್ದಾರೆ. ಎಂಥ ರಾಯರ ಮಹಿಮೆ ಎಂಥ ಅಪಾರವಾದದ್ದಲ್ವ. ಸೊ ಅವ್ರನ್ನ ನಂಬಿ ಯಾರೆಲ್ಲ ಪೂಜೆ ಮಾಡ್ತಾರೋ ಅಂಥವರಿಗೆ ಅವರು ಮೋಸ ಮಾಡೋದೇ ಇಲ್ಲ ರಾಯರು. ಸೊ ರಾಯರು ಅಂತ ಕರೆಯೋದಕ್ಕಿಂತ ಅವರನ್ನು ಪರಿಮಳ ಆಚಾರ್ಯರು ಅಂತ ಕರೆದ್ರೆ ಇನ್ನೂ ಖುಷಿ ಪಡ್ತಾರಂತೆ. ನಿಮ್ಮ ಸಮಸ್ಯೆ ಏನಿದೆಯೋ ಅದು ಅವ್ರನ್ನ ನಂಬಿಕೆಯಿಂದ ಪೂಜೆ ಮಾಡಿ, ಯಾರಿಗೂ ಅವರು ಮೋಸ ಮಾಡಲ್ಲ, ನಂಬಿ ಕೆಟ್ಟವ್ರು ಯಾರೂ ಇಲ್ಲ. ಈ ಥರ ಸಮಸ್ಯೆಗೆ ಯಾವತ್ತೂ ಸಿಕ್ಕಾಕ್ಕೊಂಡಿರಲಿಲ್ಲ. ಈ ಮನೆ ಕಟ್ಟಿ ಒಂದು ಸ್ವಲ್ಪ ಸಮಸ್ಯೆಗಳು ಆಗಾಗ ಬರ್ತಾ ಇರುತ್ತೆ. ಆ ಸಮಸ್ಯೆ ಬರದೇ ಇರೋ ರೀತಿ ಅದಕ್ಕೆ ಒಂದು ಸೊಲ್ಯೂಷನ್ ಹುಡುಕಬೇಕು. ಹಾಗಾಗಿ ದೇವರೇ, ನಾನು ಹೆಜ್ಜೆ ನಮಸ್ಕಾರ ಮಾಡುವಾಗ ಬೇರೆ ಏನೂ ಕೇಳಿಲ್ಲ. ಸೊ ಈ ಸಮಸ್ಯೆ ಬರದೇ ಇರೋ ರೀತಿ ನಮಗೆ ಸೊಲ್ಯೂಷನ್ ಕೊಡು, ನಮಗೆ ದುಡಿಯೋ ಶಕ್ತಿ ಕೊಡು, ಇನ್ನೇನು ಬೇಡ ನಮಗೆ, ನಮ್ಮ ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳೋಕೆ ಆರೋಗ್ಯ ಕೊಡು ಅಂತ ಇಷ್ಟೇ ನಾನು ರಾಯರನ್ನ ಬೇಡ್ಕೊಂಡಿರೋದು. ಸೊ ಆಮೇಲೆ ನನಗೆ ಕೇಳ್ತಾ ಇರ್ತೀರಾ, ಅಕ್ಕ ನೀವು ಮಕ್ಕಳಿಗೆ ಏನಾದರೂ ಎಜುಕೇಷನ್ಗೆ ಪೂಜೆ ಮಾಡಿದ್ದೀರಾ ಅದು ಇದು ಅಂತ. ಏನೂ ಪೂಜೆ ನಾನು ಮಾಡೇ ಇಲ್ಲ. ರಾಯರ ಮೇಲೆ ನಂಬಿಕೆ ಇಟ್ಕೊಂಡು ಮಕ್ಕಳಿಗೆ ರಾಯರದು ಸ್ತೋತ್ರ ಹೇಳ್ಸೋದಾಗಿರ್ಬೋದು, ಇಲ್ಲ ನಿಮ್ಮ ಮನೆ ಹತ್ರ ಯಾವುದಾದ್ರೂ ಮಠಗಳಿತ್ತು ಅಂತಂದರೆ ಮಠಕ್ಕೆ ಕರ್ಕೊಂಡೋಗಿ, ಮತ್ತು ಅಲ್ಲಿ ನಾಮಲೇಖನ ಅಂದರೆ ಹೋಮ ಮಾಡಿದ್ರೆ ಅವರು ಏನಾದ್ರು ಸೇಲ್ ಮಾಡ್ತಾಯಿರ್ತಾರೆ ನಾಮಲೇಖನ ಬುಕ್ಕು, ಅದನ್ನು ತಂದುಬಿಟ್ಟು ಪ್ರತಿ ಗುರುವಾರ ಬರ್ಸೋದು, ಈ ಥರ ಮಾಡಿ ಯಾವುದೇ ರೀತಿ ಇಷ್ಟು ಮಾಡಿದ್ರೆ ಸಾಕು, ರಾಯರು ಆಶೀರ್ವಾದ ಮಾಡಿಬಿಡ್ತಾರೆ. ಸೊ ನಾನು ಹೆಜ್ಜೆ ನಮಸ್ಕಾರ ಮಾಡುವಾಗ ಒಂದು ಪುಟಾಣಿ ಹುಡುಗಿ ನನ್ನ ಜೊತೆ ಕೂಡ ಹೆಜ್ಜೆ ನಮಸ್ಕಾರ ಮಾಡ್ತಾಯಿದ್ಲು. ಒಂದು 10 ವರ್ಷದ ಹುಡುಗಿ ಅಂತ ಅನಿಸುತ್ತೆ. ಎಷ್ಟು ಚೆನ್ನಾಗಿ ಹೆಜ್ಜೆ ನಮಸ್ಕಾರ ಮಾಡ್ತಾಯಿದ್ಲು ಆ ಹುಡುಗಿ ಅಂತೂ. ಹಾಗೆ ನನ್ನ ಜೊತೆ ಇನ್ನೊಬ್ಬರು ಆಂಧ್ರದವರು, ಆ ಹುಡುಗಿ ಮತ್ತು ಇನ್ನೊಬ್ಬ ಹುಡುಗಿ, ಆಮೇಲೆ ಚಿಕ್ಕ ಹುಡುಗಿ, ಒಂದು 5 ಜನ ಎಷ್ಟು ಚೆನ್ನಾಗಿ ಇತ್ತು ಗೊತ್ತಾ ಹೆಜ್ಜೆ ನಮಸ್ಕಾರ. ಮೂರನೇ ಸುತ್ತು ಹಾಕಿದ್ಮೇಲೆ ನನಗೆ ಸಿಕ್ಕಾಪಟ್ಟೆ ಸುಸ್ತಾಯಿತು. ಅಂದರೆ ಯಾರೂ ಇಲ್ಲ ನನ್ನ ಅಕ್ಕಪಕ್ಕ ನೀರು ಕುಡಿಯೋದಕ್ಕೂ. ನಾವು ಏನು ರಾಯರ ಹೆಜ್ಜೆ ನಮಸ್ಕಾರ ಮಾಡುವಾಗ ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ, ಇಷ್ಟೇ ನಾನು ಹೇಳ್ತಾ ಇರೋದು, ಬೇರೆ ಏನೂ ನನ್ನ ಮೈಂಡ್ ಡೈವರ್ಟ್ ಆಗ್ತಾನೇ ಇಲ್ಲ. ಭೂಮಿ ಮೇಲೆ ನಾನು ತಲೆ ಇಟ್ಟಾಗ ಅವರು 40 ಅಡಿ ಆಳದಲ್ಲಿ ಇರೋದು ರಾಯರು. ರಾಯರೇ, ನಾನು ತುಂಬ ಖುಷಿ ಆಗ್ತಾಯಿದೆ ನಿಮ್ಮ ಸೇವೆ ಸಲ್ಲಿಸೋದಕ್ಕೆ, ನಿಮ್ಮ ಸೇವೆ ಸಲ್ಲಿಸೋಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಅಂದರೆ ತುಂಬ thanks. ಹಾಗೆ ಆದಷ್ಟು ಬೇಗ ನಮ್ಮ ಎಂಥ ದೊಡ್ಡ ಸಮಸ್ಯೆನ, ಅದರಲ್ಲೂ ನಮ್ಮ ಮನೆ ದೇವರು ಹೆಸ್ರಿರೋರ ಹತ್ರನೇ ಕರ್ಕೊಂಡೋಗಿ ನಮ್ಮ ಸಮಸ್ಯೆ ಮತ್ತೆ ಉಲ್ಬಣ ಆಗಬಾರ್ದು ಅಂತ ನೀವು ತಗೊಂಡೋಗಿ ಇಟ್ಟಿದ್ದೀರಲ್ವ, ಇದಕ್ಕೆ ನಾನು ತುಂಬ ಧನ್ಯವಾದ ಹೇಳ್ಬೇಕು ನಿಮಗೆ ಅಂತ ಅಂದ್ಬಿಟ್ಟು ಭೂಮಿ ಮೇಲೆ ನೀವೇ ನೋಡಿದ್ರಲ್ಲ ಎಷ್ಟು ಶ್ರದ್ಧೆಯಿಂದ ನಾನು ಹೆಜ್ಜೆ ನಮಸ್ಕಾರ ಮಾಡ್ತಾಯಿದ್ದೆ ಅಂತ. ಎಲ್ಲೂ ಒಂದು ಸ್ವಲ್ಪನೂ ನಾನು ಅಯ್ಯೋ ಯಪ್ಪ ಯಾರು ಮಾಡ್ತಾರೆ ಅಂತ ಅನ್ನಿಸ್ಲೇ ಇಲ್ಲ ನನಗೆ. ಅಷ್ಟು ಶ್ರದ್ಧೆಯಿಂದ ನಾನು ಭೂಮಿಗೆ ನನ್ನ ತಲೆ ಇಟ್ಬಿಟ್ಟು ನಮಸ್ಕಾರ ಮಾಡ್ಕೊತಾ ಇದ್ದೆ. ನಾನು ಹೆಜ್ಜೆ ನಮಸ್ಕಾರ ಮಾಡುವಾಗ ನಾಲ್ಕು ಕಡೆ ನಾಲ್ಕು ಮೂಲೆಗೂ ನಾವು ನಮಸ್ಕಾರ ಮಾಡ್ಕೊತಾ ಇದ್ದಿದ್ದು. ವೇದವ್ಯಾಸ ದೇವರು, ಹಾಗೆ ಕೃಷ್ಣ ದೇವರು, ಹಾಗೆ ನರಸಿಂಹಸ್ವಾಮಿ ದೇವರು, ಹಾಗೆ ರಾಮಚಂದ್ರ ದೇವರು, ಇದೆಲ್ಲ ಇವರೆಲ್ಲರಿಗೂ ನಾಲ್ಕು ಕಡೆ ನಾವು ನಮಸ್ಕಾರ ಮಾಡ್ಕೊಂಡಾಗ ಇವ್ರು ನಾಲ್ಕು ಜನಕ್ಕೂ ನಾವು ನಮಸ್ಕಾರ ಮಾಡಿಕೊಂಡು, ಹಾಗೆ ರಾಯರಿಗೂ ಕೂಡ ನಾವು ನಮಸ್ಕಾರ ಮಾಡ್ಕೊಂಡು, ಅಂದರೆ ಭೂಮಿಗೆ ನಾವು ನಮಸ್ಕಾರ ಮಾಡ್ಕೊಂಡಾಗ ಕೆಳಗಡೆ ಅವರು ಇರ್ತಾರಲ್ವ ರಾಯರು, ಅವ್ರಿಗೆ ನಾವು ನಮಸ್ಕಾರ ಮಾಡ್ಕೊತಾ ಇದ್ದಿದ್ದು. ಇವಾಗ ಈ ಹೆಜ್ಜೆ ನಮಸ್ಕಾರ ಸೇವೆ ಮಾಡಿದ್ದೀವಲ್ಲ, ತುಂಗಭದ್ರಾ ನದಿಯಲ್ಲಿ ಮಿಂದು ಆಮೇಲೆ ಬಂದು ನಾವು ಮಡಿ ಬಟ್ಟೆ ಹಾಕ್ಕೊಂಡು ರಾಯರಿಗೆ ನಾವು ಏನೋ ಹೆಜ್ಜೆ ನಮಸ್ಕಾರ ಮಾಡ್ಕೊಂಡ್ವಲ್ಲ, ಎಷ್ಟೋ ಪುಣ್ಯಕ್ಷೇತ್ರಗಳ ಏನು ನಾವು ಹೋಗ್ತೀವಲ್ವ, ಆ ಪುಣ್ಯ ನಮಗೆ ಮಂತ್ರಾಲಯ ಬೃಂದಾವನ ಹೆಜ್ಜೆ ನಮಸ್ಕಾರ ಮಾಡೋದ್ರಲ್ಲಿ ಸಿಗುತ್ತಂತೆ. ಹಾಗೆ ಮುಂದಿನ ಜನ್ಮಕ್ಕೂ ಕೂಡ ನಮಗೆ ಈ ಪುಣ್ಯ ಬರುತ್ತಂತೆ ಹೇಳ್ತಾರೆ. ಹಾಗೆ ನನಗೆ ಎಷ್ಟು ಹೆಜ್ಜೆ ನಮಸ್ಕಾರ ಮಾಡಿದ್ರಿ ಅಂತ ಕೇಳಿದ್ರಿ. ನಾನು ಮೂರು ಸುತ್ತು ಹೆಜ್ಜೆ ನಮಸ್ಕಾರ ಮಾಡ್ತೀನಿ. ಮತ್ತು ತುಂಗಭದ್ರಾ ನದಿಯಲ್ಲಿ ನಾನು ಸ್ನಾನ ಮಾಡ್ಕೊಂಬಂದು ಮಡಿ ಬಟ್ಟೆ ಹಾಕ್ಕೊಂಡು ಮೂರು ಸುತ್ತು ಹೆಜ್ಜೆ ನಮಸ್ಕಾರ ಮಾಡ್ತೀನಿ ಅಂತ ನಾನು ಸಂಕಲ್ಪ ಮಾಡ್ಕೊಂಡಿದ್ದು. ಆಮೇಲೆ ಅಲ್ಲಿ 501 ರೂಪಾಯಿ ನಾವು ಏನು ಕಾಣಿಕೆ ಕೊಡೋದಕ್ಕೆ ಹೋದಾಗ ಅವರನ್ನು ಕೇಳಿದೆ. ಅವ್ರಿಗೆ ಗೊತ್ತಿರುತ್ತಲ್ವ, ನಾನು ಫಸ್ಟ್ ಟೈಮ್ ಇದನ್ನು ಮಾಡ್ತಾ ಇರೋದು ಹೆಜ್ಜೆ ನಮಸ್ಕಾರ, ಹಾಗಾಗಿ ಅವ್ರನ್ನ ಕೇಳಿದೆ ಅಲ್ಲಿ ಗುರುಗಳನ್ನ. ಅವರು ಹೇಳಿದ್ರು, ಒಂದು ಹಾಕಿ ಸಾಕು, ಬೃಂದಾವನ ತುಂಬ ದೊಡ್ಡದಾಗಿದೆ ಅಲ್ಲ, ಒಂದು ಹಾಕಿ ಸಾಕು ಅಂತ ಅಂದರು. ಒಂದು ಹಾಕಿದ್ರೂ ತುಂಬಾ ಪುಣ್ಯ ಬರುತ್ತಂತ ಹೇಳ್ತಾರೆ. ಇಲ್ಲ, ನಾನು ಈ ಸಮಸ್ಯೆ ಬರಬಾರ್ದು, ತುಂಬ ಕಠಿಣವಾಗಿ ನಾನು ಮಾಡಲೇಬೇಕು, ನಾನು ಇವ್ರ ಸೇವೆ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ನಾನು ಮೂರು ಸುತ್ತು ಇದು ಬೃಂದಾವನನ ಸುತ್ತಾಕಿದ್ದು. ಇದು ಲಾಸ್ಟ್ ಬ್ಲಾಗಲ್ಲೇ ನಾನು ಶೇರ್ ಮಾಡ್ಕೋಬೇಕಾಗಿತ್ತು. ಏನು ಅಂತಂದರೆ, ಸಾಮಾಜಿಕ ಕಳಕಳಿಯಾಗಿ ಕೇಳ್ತಾ ಇದ್ದೀನಿ, ಸಮುದ್ರದಲ್ಲಿ ಅದೆಷ್ಟು ಗಲೀಜು ಮಾಡ್ತಾ ಇರ್ತಾರೆ ಜನ ಅಂತಂದರೆ, ಏನು ಅಂತಂದರೆ ನಾವು ಎಜುಕೇಷನ್ ತಗೊಂಡೂ ನಾವು ಈ ಥರ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ ಅನಿಸುತ್ತೆ. ಸೊ ಈ ಥರ ನಾನು ಒಳ್ಳೇದನ್ನು ಮಾತಾಡೋಕ್ಕೋದ್ರೆ ಬ್ಯಾಡ್ ಕಮೆಂಟ್ ಪಕ್ಕ ಬಂದೇ ಬರುತ್ತೆ. ಆದರೂ ಪರವಾಗಿಲ್ಲ, ನಾನು ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ತೀನಿ, ಆಯಿತಾ? ಏನು ಅಂತಂದರೆ, ನಾವು ಹೆಂಗೂ ರೂಮ್ ಮಾಡಿರ್ತೀವಲ್ವ, ಅಲ್ಲೇ ಬ್ರಷ್ ಮಾಡಿಕೊಂಡು ಬಾಯೆಲ್ಲ ಕ್ಲೀನ್ ಮಾಡಿಕೊಂಡು ಹೋಗಿ ಅಂಥ ಪವಿತ್ರವಾಗಿರುವಂಥ ನಮ್ಮ ಪಾಪಗಳು ಕಳೆಯುವಂಥ ಜಾಗದಲ್ಲಿ ನಾವು ಅಲ್ಲೇ ಹಲ್ಲುಜ್ಜಿ ಅಲ್ಲೇ ಉಗಿದು ಆ ನೀರಿಗೆ ಅಂಥ ಪವಿತ್ರವಾಗಿರುವ ತುಂಗಭದ್ರಾ ನದಿಯಲ್ಲಿ ಬ್ರಷ್ ಮಾಡಿ ಅಲ್ಲೇ ಉಗಿದು ಇನ್ನೊಬ್ಬರಿಗೆ ತೊಂದರೆ ಕೊಡೋಕ್ಕೆ ಹೋಗಬೇಡಿ. ಆದಷ್ಟು ರೂಮಲ್ಲೇ ನಾವು ಹಲ್ಲುಜ್ಜಿ ಬಾಯಿನೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಬ್ರಷನ್ನು ಅಲ್ಲೇ ಇಟ್ಟು ಆಮೇಲೆ ಒಂದು ಪುಟಾಣಿ ಶಾಂಪು, ಒಂದು ಏನಾದರೂ ಒಂದು ವೇಸ್ಟ್ ಕವರ್ ಕೂಡ ಇಟ್ಕೊಂಡೋಗಿ ನಾವು ಏನಾದರೂ ಶಾಂಪು ಪೇಪರು ಆ ಥರ ಈ ಥರ ವೇಸ್ಟು ಏನಾದರೂ ಹಾಕೋದಿತ್ತಂದ್ರೆ ಒಂದು ಚಿಕ್ಕ ಕವರ್ ಇಟ್ಕೊಂಡೋಗಿ ಅದನ್ನ ತಂದು ಆದಷ್ಟು ಡಸ್ಟ್ಬಿನಲ್ಲಿ ಹಾಕಿದರೆ ನಾವು ನಮಗೆ ಒಳ್ಳೆಯದಾಗಲಿ ಅಂತ ನಾವು ದೇವಸ್ಥಾನಕ್ಕೆ ನಾವು ಹೋಗಿರ್ತೀವಿ. ಆದರೆ ಈ ಥರ ತಪ್ಪುಗಳನ್ನ ನಾವು ಮಾಡ್ತಾ ಇರ್ತೀವಲ್ವ, ಇದೆಷ್ಟು ಸರಿ ಅಂತ ನಾನು ಅಂದ್ಕೊತಾ ಇರ್ತೀನಿ. ಆದಷ್ಟು ನಮಗೆ ಆ ದೇವರು ಕಾಪಾಡ್ತಾನೆ ಅನ್ನೋ ಜಾಗನ ನಾವು ಕೂಡ ಚೆನ್ನಾಗಿ ಇಟ್ಕೊಂಡಿರ್ಬೇಕಲ್ವ. ಹಾಗಾಗಿ ಸಾಮಾಜಿಕ ಕಳಕಳಿಯಾಗಿ ಕೇಳ್ತಾ ಇದ್ದೀನಿ, ಆದಷ್ಟು ಇಂಥ ಪವಿತ್ರವಾಗಿರುವಂಥ ನದಿಗಳ ಹತ್ರ ಈ ಥರ ಎಲ್ಲ ಮಾಡಬೇಡಿ ಅಂತ ಕೇಳ್ಕೊತೀನಿ. ಅಲ್ಲಿ ಒಬ್ಬರು ಮೇ ಬಿ ಮಂಡ್ಯ ಭಾಷೆ ಮಾತಾಡ್ತಾಯಿದ್ರು. ಇಬ್ಬರು ಗಂಡ ಹೆಂಡ್ತಿ ಚೆನ್ನಾಗೇ ಏನು ಎಜುಕೇಷನ್ ತಗೊಂಡಿದ್ದಾರೆ ಅನ್ನೋ ಥರನೇ ಇದ್ದಾರೆ. ನಾವು ಅಲ್ಲಿ ಇಳಿದಿದ್ದೀವಿ, ಅಲ್ಲಿ ಉಜ್ಜಿ ಉಜ್ಜಿ ಆ ನೀರಿಗೆ ಉಗೀತಾ ಇದ್ದಾರೆ. ಅಲ್ಲಿ ಹೆಂಗೆ ನಾವು ಮುಳ್ಗೋಕ್ಕಾಗುತ್ತೆ? ಇದೆಷ್ಟು ತಪ್ಪು ಅಲ್ವಾ? ಅವ್ರಿಗೆ ಹೇಳಿದ್ರೆ ಅಲ್ಲೇ ಜಗಳಕ್ಕೆ ಬರ್ತಾರೆ. ಪುಣ್ಯಕ್ಷೇತ್ರಗಳಲ್ಲಿ ಹೋಗಿ ಯಾಕೆ ಗಲಾಟೆ ಅಂತ ಅಂದ್ಬಿಟ್ಟು ನಾವು ಆ ನೀರೆಲ್ಲ ಮುಂದಕ್ಕೆ ಹೋದ್ಮೇಲೆ ಮುಳುಗಿ ಬಂದ್ವಿ. ಇನ್ನೇನು ಮಾಡೋದು, ನಾವು ಸಂಕಲ್ಪ ಮಾಡ್ಕೊಂಡಿರೋದೇ ಆ ರೀತಿ ಅಲ್ವಾ? ಹಾಗಾಗಿ ತಪ್ಪು ಮಾಡಿದರೆ ಅವ್ರಿಗೆ ಆಗುತ್ತೆ ಬಿಡು, ನಾವೇನಕ್ಕೆ ಈ ಥರದ ಸ್ಥಳದಲ್ಲೆಲ್ಲ ಹೇಳ್ಬೇಕು ಅಂತ ಅಂದ್ಬಿಟ್ಟು ನಾನು ಅಲ್ಲಿ ಏನೂ ಹೇಳಕ್ಕೆ ಹೋಗಲಿಲ್ಲ. ಹಾಗಾಗಿ ನನ್ನ ವೀಡಿಯೋ ನೋಡ್ತಾ ಇರೋರು ನೀವು ಸಮುದ್ರಕ್ಕೆ ಹೋಗಿ ಎಲ್ಲೇ ಜಾಗ ಯಾವುದೇ ಪುಣ್ಯಕ್ಷೇತ್ರಕ್ಕೆ ಹೋದರೂ ನಮ್ಮನೆ ರೀತಿ ನಾವು ಟ್ರೀಟ್ ಮಾಡಬೇಕು. ಆವಾಗಲೇ ನಮಗೆ ಆ ದೇವರ ಆಶೀರ್ವಾದ ಅನ್ನೋದು ಸಿಗುತ್ತೆ. ಸೊ ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪಿದ್ದರೆ ಕ್ಷಮಿಸಿ. ಯಾಕೆಂದರೆ ಆ ಜಾಗ ರಾಯರು ಎಲ್ಲ ಅಷ್ಟೊಂದು ಜನಕ್ಕೆ ಒಳ್ಳೇದು ಮಾಡ್ತಾಯಿದ್ದಾರೆ ಅಂದರೆ ನಾವು ಸ್ವಲ್ಪ ಹೈಜೀನಾಗಿ ಇಡಬೇಕಲ್ವ ಆ ದೇವಸ್ಥಾನದ ಆವರಣ. ಹಾಗಾಗಿ ನಿಮ್ಮಲ್ಲಿ ನಾನು ಸಾಮಾಜಿಕ ಕಳಕಳಿಯಾಗಿ ಕೇಳ್ತಾ ಇದ್ದೀನಿ. ಸೊ ಏನಾದರೂ ತಪ್ಪಿದ್ದರೆ ಕ್ಷಮಿಸಿ, ನಾನು ಏನಾದರೂ ತಪ್ಪಾಗಿ ಮಾತಾಡಿದರೆ. ಆದಷ್ಟು ರಾಯರನ್ನ ನಂಬಿ ನೀವು ಕೂಡ ಹರಕೆನ ಕಟ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Bye bye.